ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ರಾಜ್ಯದಲ್ಲಿ ಸಹಕಾರಿ ಕ್ಷೇತ್ರ ಉಳಿಯಬೇಕು ಹಾಗೂ ಬೆಳೆಯಬೇಕು ಅಂದಾಗ ಮಾತ್ರ ರೈತಾಪಿ ವರ್ಗಗಳು ಸಂತೋಷದಿಂದ ಇರಲು ಸಾಧ್ಯ ಎಂದು ಕಾಂಗ್ರೆಸ್ ಶಾಸಕ ಲಕ್ಷ್ಮಣ ಸವದಿ ಹೇಳಿದ್ದಾರೆ. ಬುಧವಾರ ಸಂಜೆ ಬೆಳಗಾವಿಯಲ್ಲಿ ಮಾತನಾಡಿದರು. ಸಹಕಾರ ಸಪ್ತಾಹ ಸಮಾರೋಪ ಸಮಾರಂಭದಲ್ಲಿ ಸಾಕಷ್ಟು ವಿಷಯಗಳು ಚರ್ಚೆ ನಡೆಸಲಾಗಿದೆ. ಸಹಕಾರಿ ಕ್ಷೇತ್ರದಿಂದ ರಾಜ್ಯದ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ದಿಟ್ಟ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಎಂದಿದ್ದಾರೆ.
ಪ್ರಮಾಣದಲ್ಲಿ ಕಾರ್ಯಕ್ರಮಗಳನ್ನು ಹಾಕೋಬೇಕು ಅಂತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಚರ್ಚೆ ಏಳು ದಿನದಲ್ಲಿ ಆಗಿದೆ. ಅದನ್ನೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಸಹಕಾರಿ ಸಚಿವರು ಮುಂದಿನ ದಿನಮಾನದಲ್ಲಿ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಈ ಕ್ಷೇತ್ರವನ್ನ ಗಟ್ಟಿಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೋ ಅಂತಕ್ಕಂಥ ಇಡೀ ರಾಜ್ಯದ ಜನರ ಭರವಸೆ ಅವ್ರ ಮೇಲಿದೆ. ಸಹಕಾರಿ ಕ್ಷೇತ್ರ ಬೆಳಿಬೇಕು, ಉಳಿಬೇಕು ಮತ್ತು ಸಹಕಾರಿ ಕ್ಷೇತ್ರದಿಂದ ಜನರಿಗೆ ಒಂದು ಹಿತವನ್ನ ಕಾಪಾಡುವಂತ ಕೆಲಸ ಆಗ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಇವತ್ತು ಶುಭವನ್ನು ಕೋರ್ತೀವಿ.
ಸರ್, ಡಿ ಸಿ ಸಿ ಬ್ಯಾಂಕ್ ಬಡ್ಡಿ ದರ ಹೆಚ್ಚು ಆಗ್ಬೇಕಂತ ತಾವು ಪ್ರಸ್ತಾಪ ಮಾಡಿದ್ರಿ.
ಬಡ್ಡಿ ದರ ಹೆಚ್ಚಾಗಬೇಕು ಅಂತಲ್ಲ, ಬೇರೆದವರು ಈ ಸೌಹಾರ್ದದವರು ಬಡ್ಡಿ ದರ ಹೆಚ್ಚು ಮಾಡೋದ್ರಿಂದ ಡಿ ಸಿ ಸಿ ಬ್ಯಾಂಕ್ಗಳಿಗೆ ಬರ್ತಕ್ಕಂಥ ಬಡ್ಡಿ ದರದಿಂದ ಏನು ಕಡಿಮೆ ಇರೋದ್ರಿಂದ ಡಿಪಾಸಿಟ್ ಸಂಗ್ರಹ ಕಡಿಮೆ ಆಗೋದ್ರಿಂದ ರೈತರಿಗೆ ಸಾಲ ಕೊಡ್ಲಿಕ್ಕೆ ಅದು ತೊಂದರೆ ಆಗುತ್ತೆ. ಅದರಿಂದ ಹೆಚ್ಚಿನ ಹಣವನ್ನ ಡಿ ಸಿ ಸಿ ಬ್ಯಾಂಕ್ದಲ್ಲಿ ಸಾರ್ವಜನಿಕರು ಇಟ್ಟರೆ ಅದು ಪುನಃ ಮತ್ತೆ ರೈತರಿಗೆ ಜೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಸರ್, ಈಗ ರಾಜ್ಯದಲ್ಲಿ.
ಇವತ್ತು ಬೇಡ, ಇವತ್ತು ಸರ್ಕಾರಿ ಚಳವಳಿ ಬಗ್ಗೆ ಇವತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಚರ್ಚೆ ಆಗಿದೆ. ಯಾವುದೇ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡಲ್ಲ.